ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ಶವಗಳನ್ನ ಹೋತಂತಹ ಆರೋಪದ ಕೇಸ್ ಈಗ ರೋಚಕ ತಿರುವನ್ನ ಪಡ್ಕೊಂಡಿದೆಯಲ್ವಾ? ಏನು ಹೇಳಲಾಗಿತ್ತು ಅದೆಲ್ಲ ರಿವರ್ಸ್ ಆಗಿ ಯಾರು ಸಾಕ್ಷಿ ಹೇಳ್ತೀನಿ ಅಂತ ಬಂದಿದ್ನೋ ಆತನೇ A1 ಆಗಿ ಇಷ್ಟೋ ತನಕ ಆಗಿದೆ. ಇದರ ನಡುವೆ ಸ್ಫೋಟಕ ವಿಡಿಯೋ ಸಾಕ್ಷಿ ಏನದು? ಹಾಗಾದ್ರೆ ಸ್ಫೋಟಕ ವಿಡಿಯೋ ಸಾಕ್ಷಿ ಸಂಪೂರ್ಣವಾಗಿ ಸರ್ಕಾರವನ್ನೇ ತಲ್ಲಣಗೊಳಿಸುವಂತಹ ದಾಖಲೆಗಳು ಇವೆಯಾ? ಹಾಗಾದ್ರೆ ಯಾವಾಗ ಯಾವ ಕ್ಷಣ ರಿಲೀಸ್, ಡೀಟೇಲ್ಸ್ ನೋಡ್ತಾ ಹೋಗೋಣ. ಬೆಳವಣಿಗೆ ಬಗ್ಗೆ ಮಾಹಿತಿ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ Chinnayya SIT investigation officers ಎದುರು ಗಳಗಳನೆ ಅತ್ತು ನಾನು ಯಾರದ್ದೋ ಮಾತು ಕೇಳಿ ತಪ್ಪು ಮಾಡಿಬಿಟ್ಟೆ ಅಂತ ಈಗ ಹೇಳ್ತಿದ್ದಾನೆ. ನನಗೆ ಭಯ ಆಗೋಯ್ತು, ಜೀವ ಭಯ ಶುರುವಾಯಿತು, ಹೆದರಿಸ್ತಿದ್ರು, ಮಾತಿನ ಚಕಮಕಿ ಆಗಿತ್ತು ತಿಮರೋಡಿ ಮತ್ತು ನನಗೆ ಅನ್ನೋ ತನಕ ಈಗ ಬೇರೆ ಬೇರೆ ವರ್ಷನ್ಗಳು ತೆರೆದುಕೊಂಡಿದ್ವಿ ಅಲ್ಲ. ಆತ ಹೇಳಿರೋದೀಗ 12 ಜನ ಈ ಷಡ್ಯಂತ್ರದ ಹಿಂದೆ ಇದ್ದಾರೆ ಅಂತ. ಈ ಕಡೆಯಿಂದ ಪ್ರಶ್ನೆ ಮಾಡ್ತಿರೋದು, ಸರಿಯಪ್ಪ ಇಷ್ಟೆಲ್ಲ ಸರಿ, ನಿನಗೆ ಇಷ್ಟು ಆರಾಮಾಗಿ ನೀನು ಓಡಾಡ್ಕೊಂಡಿದ್ದೆ ತಿಮರೋಡಿ ಅವ್ರ ಮನೇಲಿ, ಬೇರೆ ಕಡೆ ಇದ್ರೆ ನಿನ್ನ ಮೇಲೆ ಒತ್ತಡ ಬೀಳಬಹುದು, ಯಾರ್ಯಾರೋ ನಿನ್ನ ತಲೆ ಕೆಡಿಸಬಹುದು ಅಂತಾನೆ ನಾವು ರಕ್ಷಣೆಗೋಸ್ಕರ ಇಟ್ಕೊಂಡಿದ್ವಿ. ಬಿಟ್ರೆ ಕೂಡ ಹಾಕಿದ್ದ ರೀತಿಯಲ್ಲಿ ಇತ್ತ, ವಿಜುವಲ್ಸ್ ಇಲ್ವಾ? SITಗೆ ಕ್ಯಾಮ್ರಾ, CCTV camera ದೃಶ್ಯಾವಳಿಗಳೇ ಸಿಗ್ತವೆ. ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಬೇಕಾಗಿದ್ದು ಮಜಾ ಮಾಡ್ಕೊಂಡು ಫೋನ್ ಮೇಲೆ ಮಾತಾಡ್ಕೊಂಡಿದ್ದಂಥ Chinnayya ಈ ರೀತಿ ಉಲ್ಟಾ ಹೊಡಿತಿರೋದು ಯಾಕೆ ಅಂತ ಆಕ್ರೋಶ ಹೊರ ಹಾಕಿದ್ದಾರೆ. Girish Mattannanavar ವಿಡಿಯೋ ಬಿಟ್ಟಿದ್ದಾರೆ, ಎಲ್ಲ ಗಮನಿಸಿರ್ತೀರಿ. ಈಗ Chinnayya ಹೇಳ್ತಿರೋದೇನು SIT ಮುಂದೆ 12 ಜನ ಇದ್ದಾರೆ ಇದ್ರ ಹಿಂದೆ ಒಟ್ಟು ಅಂತ. ಮತ್ತು ನಾನು ಯಾವ್ಯಾವ ಪಾಯಿಂಟ್ ತೋರಿಸಿದಿನೋ ಅಲ್ಲಿ ಏನೂ ಸಿಗಲ್ಲ ಅನ್ನೋ ನಂಬಿಕೆ ಮೇಲೇನೆ ಆ ಪಾಯಿಂಟ್ಗಳನ್ನ ತೋರಿಸಿದ್ದು. ಕೆಲವೊಂದೆಲ್ಲ ನಾ ಹೂತಿದ್ದು ಹೌದು, ಆದರೆ ಅದು ಕಾನೂನು ಪ್ರಕಾರ, ಚಿನ್ನಯ್ಯನ ಸ್ಟೇಟ್ಮೆಂಟ್ಗಳು ಕಾನೂನು ಪ್ರಕಾರ ಈ ಥರದ್ದೇನು ಮಾಡಿಲ್ಲ, ಸುಮ್ಮನೆ ತೋರಿಸ್ದೆ ಆ ಜಾಗಗಳನ್ನೆಲ್ಲ ಸಿಗಲ್ಲ ಅನ್ನೋ ನಂಬಿಕೆ ಮೇಲೆ ತೋರಿಸಿದ್ದೀನಿ. 6ನೇ ಪಾಯಿಂಟಲ್ಲಿ ಬುರುಡೆ ಸಿಕ್ಕಾಗ ನಾನೇ ಶೇಕ್ ಆಗೋದೆ, ಅವತ್ತೇ ಎಲ್ಲ ಹೇಳಬೇಕು ಅಂದ್ಕೊಂಡಿದ್ದೆ ಅಂತ ಈತ ಈಗ ಹೇಳ್ತಾ ಇದ್ದಾನೆ. ಪ್ರಶ್ನೆಯನ್ನ ಇಡ್ತಿರೋದೇನಪ್ಪ ಅಂತ ಕೇಳಿದ್ರೆ, ಸೌಜನ್ಯ ಪರ ಹೋರಾಟಗಾರರು ಈಗ Girish Mattannanavar, Timarodi ಎಲ್ಲರ ಮೇಲೂ ಕೂಡ ಆರೋಪ ಬಂದಿದೆ, ಜಯಂಟ್ ಟೀನೇ ಬುರುಡೆ ತಂದು ಕೊಟ್ಟಿದ್ದು ಅಂತ ಕೇಳಿ ಬರ್ತಿದೆ, ದುಡ್ಡು ಕೊಟ್ಟವ್ರು ಯಾರು, ಮತ್ತೊಂದು ಯಾರು, SIT enquiry ಜೋರಾಗಿದೆಯಲ್ವಾ. ಈಗ ಸೌಜನ್ಯ ಪರ ಹೋರಾಟಗಾರರು ಹಾಕ್ತಿರೋ ಪ್ರಶ್ನೆ ಇಷ್ಟೇ, ಸರಿಯಪ್ಪ Chinnayya, ನಿನಗೆ ಮುಂಚೆ ಗೊತ್ತಿರ್ಲಿಲ್ವಾ? ಎಷ್ಟು ದಿನ ಆಯ್ತು? ಓಕೆ, ಒಂದಿನ ಎರಡು ದಿನ ನಿನ್ನನ್ನು ಹೆದರ್ಸಿ ಬಾಯಿ ಮುಚ್ಚಿಡಬಹುದು, ಇಷ್ಟೆಲ್ಲ ದಿನ SIT ಕಚೇರಿಯಲ್ಲಿ ನೀನು ಒಂಟಿಯಾಗಿ ವಿಚಾರಣೆಗೆ ಹೋಗ್ತಿದ್ದೆ, ಜೊತೆಗೆ ನಾವೇನಿರ್ತಿರ್ಲಿಲ್ಲ, ನಾವು ನಿನ್ನ ಮಾತನ್ನ ಕಂಟ್ರೋಲ್ ಮಾಡಕ್ಕೆ ಇರ್ತಾನೆ ಇರಲಿಲ್ಲ. ಹಂಗಿರುವಾಗ ನೀನು ಯಾಕೆ ಇಷ್ಟು ದಿನ ಹೇಳದೆ ಈಗ ಈ ರೀತಿ ಹೇಳ್ತಾ ಇದೀಯಾ ಅನ್ನುವಂತಹ ಓಪನ್ ಚಾಲೆಂಜ್ ಹಾಕಿರೋದು. ಮತ್ತು ಆತನ ತಲೆ ತಿರುಗಿಸಲಾಗಿದೆ. ಅಂದರೆ ಹೆದರಿಸಿಯೋ ಒತ್ತಡದಿಂದಲೋ ದುಡ್ಡಿನಿಂದಲೋ ಮುಂದೆ ನೀನು ಸಿಕ್ಕಾಕೊಳ್ತೀಯ, ಇಷ್ಟಕ್ಕೆ ಒಪ್ಪಿಕೊಂಡ್ರೆ ಬಚಾವಾಗ್ತೀಯ ಅನ್ನೋ ರೀತಿನೋ ಏನೋ ಒಂದು ಹೆದರಿಸಿದ್ದಾರೆ ಆತನನ್ನ, ಅದಕ್ಕೆ ಹಿಂಗೆ ಉಲ್ಟಾ ಹೊಡೆದಿದ್ದಾನೆ ಅಂತ Girish Mattannanavar ಆ್ಯಂಡ್ ಟೀಮ್ ಹೇಳ್ತಾ ಇರೋದು. ಈಗ ನೋಡಿ, ವಿಡಿಯೋ ರಿಲೀಸ್ ಆಗೋದು ಬಹುತೇಕ ಸಾಧ್ಯತೆ ದಟ್ಟವಾಗಿದೆ. ಅದ್ರ ಬಗ್ಗೆ ಟ್ರೇಲರನ್ನು ಕೂಡ ಬಿಟ್ಟಿದ್ದಾರೆ. ಏನು ವಿಡಿಯೋ ಹಾಗಾದರೆ? ಈ ಕಂಪ್ಲೀಟ್ ಪ್ರಕರಣದಲ್ಲಿ ಚಿನ್ನಯ್ಯನೇ ಮೂಲ ಅನ್ನೋಕೆ ಆಧಾರವಾದ ವಿಡಿಯೋ. ಅಂದರೆ ಆತ ಏನೇನು ಗೊತ್ತು ಅಂತ ಬಂದ, ಈಗೇನು ಗೊತ್ತಿಲ್ಲ ನನಗೆ, ನಾನು ಮಾಡಿದ್ದು ಕೆಲವೇ ಕೆಲವು, ಅದು ಕಾನೂನುಬದ್ಧವಾಗಿ ಸಾವಿರಾರು ಮತ್ತೊಂದು ಎಲ್ಲ ನಾನು ಮಾಡೇ ಇಲ್ಲ ಅಂತ ಹೇಳ್ತಾ ಇದ್ದಾನಲ್ವ. ಆದರೆ ಆತನಿಗೆ ಸಂಬಂಧಪಟ್ಟಂಥ ವಿಡಿಯೋವನ್ನು ಬಿಡೋದಕ್ಕೆ ಈಗ ಈ ಟೀಮ್, ಯಾವ ಟೀಮು, Girish Mattannanavar ಇನ್ನಿತರರಿದ್ದಾರಲ್ಲ, ಟೀಮ್ ರೆಡಿ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಆತ ಯಾರ ಒತ್ತಡಕ್ಕೂ ಒಳಗಾಗದೆ ಏನೇನು ಸಾಕ್ಷಿ ಸಮೇತ ಬಂದಿದ್ದ ಅಥವಾ ಆತನ ಬಳಿ ಏನೇನಿತ್ತು ಅನ್ನೋದಕ್ಕೆ ಬೇಕಾದಷ್ಟು ಸಾಕ್ಷಿಗಳಿವೆಯಂತೆ ಅವರ ಹತ್ರ. ವಿಡಿಯೋ ಸಮೇತ ಎಲ್ಲವನ್ನೂ ಕೂಡ ಈಗ ರಿಲೀಸ್ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಇದ್ದು, ಅಂತಹ ಸುದ್ದಿಗಳು ಬರ್ತಾ ಇದ್ದು, ಆ ರೀತಿ ಮಾಡ್ತಾರೆ ಅವರು ಅಂತ. ಚಿನ್ನಯ್ಯನೇ ಇದರ ಮೂಲ, ಇನ್ನೊಬ್ರು ಮಾಡಿಸಿದ್ದಲ್ಲ ಅನ್ನೋ ರೀತಿ ಟ್ವಿಸ್ಟ್ ಕೊಡೋದಿಕ್ಕೋಸ್ಕರ ಇವರು ಕತೆ ಕಟ್ತಿದ್ದಾರೆ ಅಂತ ಮತ್ತೊಂದು ಗುಂಪಿನವರು ಅಟ್ಯಾಕ್ ಮಾಡ್ತಿದ್ದಾರೆ. ಪರಿಸ್ಥಿತಿ ಈ ಕಡೆದೇನೋ ಆ ಕಡೆದೇನೋ, ವಾಸ್ತವ ಏನ್ ನಡೀತಿದೆ ಗಮನಿಸ್ತಾ ಇದ್ದೀವಿ. ಮಟ್ಟಣ್ಣವರು ಹೇಳ್ತಿರೋದೇನೀಗ, ಆತ ತೋರಿಸಿದ್ದೇ ಬೇರೆ ಪಾಯಿಂಟು, ಆತನಿಗೆ ಸತ್ಯ ಗೊತ್ತಿದ್ರೂ ಕೂಡ ಆತ ನಿಧಾನಕ್ಕೆ ಬೇರೆನೇ ಮಾಡ್ತಾ ಹೋದ, ಅಲ್ಲಿ ಬೇರೆ ಜಾಗವನ್ನ ತೋರಿಸ್ತಾ ಹೋದ, ಅಸಲಿಗೆ ಆ ಜಾಗ ಅಲ್ಲ, ಆತ ದಾರಿ ತಪ್ಪಿಸಿದ್ದಾನೆ, ಎಲ್ಲರನ್ನ ಯಾಮಾರಿಸಿದ್ದಾನೆ. ಕೊನೆಗೆ ಒತ್ತಡಕ್ಕೆ ಒಳಗಾಗಿ ಭಯದಿಂದಲೋ ಆಮಿಷದಿಂದಲೋ ಎಲ್ಲ ತಲೆ ಕೆಳಗು ಮಾಡಿದ್ದಾನೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಈಗ ಮೊಹಾಂತಿ ಅವರಿಗೆ ಇಮೇಲ್ ಮೂಲಕ ಹಲವು ಅಂಶಗಳನ್ನ ಈ ಸೌಜನ್ಯ ಹೋರಾಟಗಾರರ ತಂಡ ತಿಳಿಸಿದ್ದು, Girish Mattannanavar ಮೇಲ್ ಮಾಡಿದ್ದು, ನಮ್ಮನ್ನ ದಯವಿಟ್ಟು ವಿಚಾರಣೆಗೆ ಕರೆಸ್ಕೊಳ್ಳಿ ಅಂತ ಕೇಳ್ತಿದ್ದಾರೆ. ನಾವು ನಮ್ಮನೆ ಮೇಲೆ ರೇಡ್ ಮಾಡಿದ್ವಿ ಅಂತ ಭಯ ಬಿದ್ದು ಓಡಲ್ಲ, ಬದಲಾಗಿ ಬಹಳ ಸಂಭ್ರಮಿಸ್ತಿದ್ವಿ, ನಮ್ಮ ಹತ್ರ ಯಾರೂ ಬರ್ತಿರ್ಲಿಲ್ಲ, ನ್ಯಾಯಾಧೀಶರ ತನಕ ಹೋಗಿ ಎಲ್ಲ ಕಡೆ ಬಾಗಿಲು ಬಡ್ದಿದ್ದೀವಿ, ನಮ್ಮ ಮಾತು ಕೇಳೋಕೆ ಯಾರೂ ರೆಡಿ ಇಲ್ಲ, ಈಗ SIT ಬಂದಿದೆ, ನಮ್ಮ ಮಾತು ಕೇಳಿ ನಮಗೊಂದು ಅವಕಾಶ ಕೊಡಿ ಅಂತ ಕೇಳ್ಕೊಳ್ತಿದ್ದೀವಿ ಅಂತ ಮೇಲ್ ಮಾಡಿದ್ದೀನಿ ಅನ್ನೋ ಇನ್ಫಾರ್ಮೇಶನ್ನ ಶೇರ್ ಮಾಡಿದ್ದಾರೆ Girish Mattannanavar ಯೂಟ್ಯೂಬಲ್ಲಿ ವಿಡಿಯೋವನ್ನ ಬಿಡುವ ಮೂಲಕ. ಹಾಗಾದ್ರೆ ಮಟ್ಟಣ್ಣನವರ್ ಅಥವಾ ಬೇರೆ ಟೀಮ್ ಬಳಿ ಇರುವಂತಹ ದಾಖಲೆಗಳೇನು?
ಸೌಜನ್ಯ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತು ಇತರ ಸಾವಿನ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಆನ್ the paper ರೆಕಾರ್ಡ್ಸನ್ನು, ದಾಖಲೆಗಳನ್ನು, ಬೇರೆ ವಿಚಾರಗಳಲ್ಲಿ ಚಿನ್ನಯ್ಯನ ಸಂಬಂಧಪಟ್ಟ ವಿಡಿಯೋಗಳನ್ನು ಎಲ್ಲವನ್ನೂ ನಿಮ್ಮ ಮುಂದೆ ಇಡ್ತೀವಿ, ದಯವಿಟ್ಟು ಕರೀರಿ ಅಂತ ಮೇಲ್ ಮಾಡಿದ್ದಾರೆ. ಸೊ ಕರೀರಿ ಅಂತ ಕೇಳಿದ ಮೇಲೆ, ಗೊತ್ತು ಅಂದಮೇಲೆ SIT ಅಂತೂ ಕರೀದೇ ಇರಲ್ಲ.
4-5 ದಿನದ ಹಿಂದೆ ಯಾಕೆ ಅನಿಸ್ತು ಅವನಿಗೆ ಕೂಡ ಹಾಕ್ತಾ ಇದ್ದಾರೆ ಅಂತ ಹೇಳಿ? ಅದ್ರ ಬಗ್ಗೆ ತನಿಖೆ ಮಾಡ್ಬೇಕು ತಾನೆ. ಬರೀ ಒಂದ್ ಸೈಡ್ ಮಾತ್ರ ತನಿಖೆ ಮಾಡೋದಲ್ಲ. ನಾನು SIT ಅವ್ರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಎಲ್ಲಾ ತನಿಖೆನೂ ಮಾಡಿ ನಮ್ಮ ಮೇಲೆ. We welcome, ನಾವು ಕಾಯ್ತಾ ಇದ್ದೀವಿ. 2 ವರ್ಷದಿಂದ ಕಂಡ ಕಂಡವ್ರಿಗೆ ಹೋಗಿ ಪೊಲೀಸರಿಗೆ, ಪೊಲೀಸರು ವರಿಷ್ಠರಿಗೆ, ದೊಡ್ಡ ದೊಡ್ಡ ನ್ಯಾಯವಾದಿಗಳಿಗೆ, ನ್ಯಾಯಾಲಯಕ್ಕೆ ಕದಾ ಬಡ್ದಿದ್ದೀವಿ. ಯಾರಾದ್ರೂ ನಮ್ಮನ್ನು ಮಾತಾಡಿಸಿ, ಯಾರಾದ್ರೂ ಮಾತಾಡಿಸಿ ನಮ್ಮನ್ನ ಅಂತ ಕದಾ ಬಡ್ದಿದ್ದೀವಿ. ಈಗ ಒಂದು ಗೋಲ್ಡನ್ ಅಪಾರ್ಚುನಿಟಿ ಇದೆ, ಅದು SIT ತನಿಖೆ. ಅವರು ನಮ್ಮನ್ನು ಕರೀತಾರೆ SIT ಅವರು ಅನ್ನೋ ಒಂದು ಅದನ್ನ ಕಾತುರದಿಂದ ಕಾಯ್ತಾ ಇದ್ದೀವಿ. ನಾವು ಸಂಭ್ರಮದಿಂದ ಹೋಗ್ತೀವಿ SITಗೆ, ಹೆದರ್ಕೊಂಡಲ್ಲ. MaheshShettyTimarodi ಅವ್ರ ಮನೆಗೆ ಇವತ್ತು ಬಂದಿದ್ದಾರೆ ಅಂತ ಹೇಳಿದ್ರೆ ಅದೊಂದು ಸಂಭ್ರಮ. ಇವ್ರು ಹೇಳ್ತಾರೆ ಬಂಧನ, ರೇಡು, ಯಾವ್ದ್ರಿ ರೇಡು, ಯಾವನ್ರಿ ಅವ್ನು ರೇಡ್ ಅಂತ ಬರೀತಾ ಇರೋನು? ಜಯಂತ್ ಬಂಧನ ಅಂತೆ, ಮಟ್ಟಣ್ಣ ಅವರು ಬಂಧನ ಅಂತ ಹೇಳಿ ತನಿಖೆ ಕರೆದ್ರೆ ನಮಗ್ ಸಂಭ್ರಮ. ಎಷ್ಟೋ ಹೋರಾಟದ ಸಭೆಗಳಲ್ಲಿ ಹೇಳಿದ್ದೇವೆ, ದಯವಿಟ್ಟು ನಮ್ಮನ್ನು ಕರೀರಿ, ಪ್ರತಿಯೊಂದನ್ನು ಹೇಳ್ತೇವೆ ನಾವು. ನಮ್ಮ ಹತ್ರ ಏನಿದೆ ನಿಮ್ಮ ಮುಂದೆ ಹಂಚ್ಕೊಳ್ತೇವೆ. ಮಾಹಿತಿ ಏನಿದೆ, ಸಾಕ್ಷಿ ಏನಿದೆ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳೇನಿದೆ ಎಲ್ಲವನ್ನೂ ಹಂಚ್ಕೊಳ್ತೇವೆ ಸ್ವಾಮಿ, ಕರೀರಿ ನಮಗೆ ಅಂತ ನಾವು ಸಭೆಗಳಲ್ಲಿ ಓಪನ್ ಆಗಿ ಹೇಳಿದೀವಿ. ಈಗ SITದವರು ಬಂದಿದಾರ ಅಂತ ಹೇಳಿದ್ರೆ it is ಒಂದು ದೊಡ್ಡ ಸುವರ್ಣ ಅವಕಾಶ ನಮಗದು. ನನಗನ್ಸಿದ ಮಟ್ಟಿಗೆ ಕೂಡಿ ಹಾಕಿದ್ರೋ ಇಲ್ಲೋ ಅನ್ನೋದಕ್ಕೆ ಇವತ್ತು ಉತ್ತರ ಸಿಕ್ಕಿರುತ್ತೆ. SIT ಅವರಿಗೆ ಉತ್ತರ ಸಿಕ್ಕಿರಲೇಬೇಕು. ಕೂಡಿ ಹಾಕಿದ್ರ ಅಥವಾ ಅವನು ಆರಾಮಾಗಿ ತಿರುಗಾಡ್ಕೊಂತಿದ್ನ? ಅವನ ಸಂಬಂಧಿಕರು ಕೂಡ ಅವಾಗಿಂದ ಅವಾಗ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಅದರದ್ದು ಮಾಹಿತಿ ಇದೆ. CCTV footage, hard disk ತಗೊಂಡು ಹೋದ್ರು, ಡಿಸ್ಕ್ ತಗೊಂಡು ಹೋದ್ರು, ಏನೋ ಆಗ್ಬಿಡ್ತು. ಅದರಲ್ಲಿ ಅವನ ಸಂಬಂಧಿಗಳು ಕೂಡ ಅವನು ಯಾರ್ಯಾರು ಬೇಗ ಭೇಟಿ ಆಗ್ತೇನೆ ಅಂತಿದ್ದಾನೆ, ಎಲ್ಲರೂ ಬಂದಿದ್ದಾರೆ. ಲೀಲಾಜಾಲವಾಗಿ ಫೋನ್ನಲ್ಲಿ ಮಾತಾಡ್ಕೊಂಡಂತಹ ಇರ್ತಾ ಇದ್ದವನು. ಯಾಕಂದ್ರೆ ಯಾವುದು ಕೂಡ ಅವನಿಗೆ ರಿಸ್ಟ್ರಿಕ್ಷನ್ಸ್ ಮಾಡೇ ಇಲ್ಲ. ಅವನಿಗೆ ಆರಾಮವಾಗಿ ಇದ್ದ. ಅವನಿಗೆ ಏನು ಊಟ ಬೇಕು ಅದನ್ನೆಲ್ಲ, ಯಾಕಂದ್ರೆ ನಾನ್ ವೆಜ್ ಅಂತೂ ಅಲ್ಲಿ ಕೊಡ್ತಾ ಇಲ್ಲ. Non veg, alcohol, cigarette totally prohibited MaheshShettyTimarodi ಅವ್ರ ಮನೆಯಲ್ಲಿ. ವೆಜ್ಜು ಏನು ಬೇಕೋ ಅದು. ತನಿಖೆಯಲ್ಲಿ SIT ಅಂತಲೇ ಎಕ್ಸುಮೇಷನ್ ಮಾಡೋದ್ರಲ್ಲಿ ಝೊಮ್ಯಾಟೊನಲ್ಲಿ ನಾನ್ ವೆಜ್ ತರಿಸ್ಕೊಟ್ಟಿದ್ದಾರೆ ಅಡ್ವೊಕೇಟ್ ಅವನಿಗೆ. ಇನ್ನೂ ಏನು ಬೇಕು? ಇಷ್ಟೆಲ್ಲ ಇದ್ದಂತಹ ವ್ಯಕ್ತಿ 4-5 ದಿನಗಳಿಂದ ಹೆಂಗೆ ಚೇಂಜ್ ಆದ? ಯಾರು ಚೇಂಜ್ ಮಾಡಿದ್ರ ಅವನ್ನ? ಮುಂಚೆ ಪ್ರತಿದಿನ SIT ಮುಂದೆನೆ ಹೋಗ್ತಾ ಇದ್ನಲ್ಲ ಒಂದು ತಿಂಗಳಿಂದ.
ಏನು ಭಯ ಇದ್ದಿದ್ದಿಲ್ಲ, ಅವಾಗಲೇ ಹೇಳಬೇಕಾಗಿತ್ತು. ಇನ್ನೊಂದು ಬಹುಮುಖ್ಯ
ಕೇಸ್ ಸಂಪೂರ್ಣ ಉಲ್ಟಾ, ಇದು ಖಾಲಿ ಡಬ್ಬ ಮತ್ತು ಇದು ಷಡ್ಯಂತ್ರ ಅಂತಲ್ವಾ? ಆದರೆ ಅಷ್ಟು ಸ್ಫೋಟಕ ದಾಖಲೆಗಳಿವೆ ಅಂತ ಮಟ್ಟಣ್ಣನವರು ಹೇಳ್ತಿದ್ದಾರೆ. SIT ಇನ್ವೆಸ್ಟಿಗೇಷನ್ನೇ 90% ಮುಗಿದಿದೆ, ಇನ್ನೇನು ಉಳಿದಿರೋದೆಲ್ಲ CID ಎತ್ತುಕೊಳ್ಳಬಹುದು ಅಂತ ಕೇಳಿ ಬರ್ತಿದೆ. ಗೃಹ ಸಚಿವರೇ ಹೇಳಿದ್ದಾರೆ 90% ಮುಗ್ದಿದೆ ಅಂತ. CID ಹೋಗುತ್ತಾ ಬಿಡುತ್ತೋ, SIT ಸಮಾಪ್ತಿ ಆಗೋದು ತುಂಬಾ ದೂರ ಇಲ್ಲ ಅನ್ನೋದನ್ನ ಗೃಹ ಸಚಿವರೇ ಹಿಂಟು ಕೊಟ್ಟಿದ್ದಾರೆ. ಈ ಹೊತ್ತಲ್ಲಿ ಮಟ್ಟಣ್ಣನವರ ಬಳಿ ಇರೋ ಸಾಕ್ಷಿ ಏನು ಅನ್ನೋದನ್ನ ನೋಡಬೇಕು. ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರ್ತಿರುವಾಗ ಈಗ ಹೇಳ್ತಿದ್ದಾರೆ, ಸಾಕ್ಷಿ ಇದ್ದಿದ್ರೆ ಮುಂಚೆನೇ ಯಾಕೆ ಕೊಡಬಾರ್ದಿತ್ತು ಇವರು, ಈಸಿ ಇತ್ತಲ್ಲ, ಇನ್ನು ಇವ್ರ ಹೋರಾಟಕ್ಕೆ ಜಯ ಸಿಕ್ತಿತ್ತಲ್ಲ ಅನ್ನುವಂಥ ಕೌಂಟರ್ ಕೂಡ ಈ ಕಡೆಯಿಂದ ಬರ್ತಾ ಇರೋದು ನೋಡಬೇಕು. Chinnayya ಅಂತೂ ಗಳಗಳನೆ ಹತ್ತು ನನ್ನ ತಪ್ಪಾಗಿ ಹೋಗಿದೆ, ನಾನು ಇಷ್ಟು ದೊಡ್ಡದಾಗತ್ತೆ ಅಂತ ಅಂದ್ಕೊಳ್ಳದೆ ಏನೋ ಮಾತು ಕೇಳಿಬಿಟ್ಟಿದ್ದೆ, ಈಗೆಲ್ಲ ನಾನು ಸತ್ಯ ಹೇಳ್ತೀನಿ, ಜಡ್ಜ್ ಮುಂದೆನೇ ಸತ್ಯ ಹೇಳ್ತೀನಿ, 12 ಜನ ಇದ್ದಾರೆ ಅಂತೆಲ್ಲ ಆತ ಹೇಳಿದ್ದಾನಂತೆ. ಮತ್ತೊಂದು ಕಡೆ ಇನ್ನೊಬ್ಬ ದೂರುದಾರ ಜಯಂತಿ ಹೇಳ್ತಾ ಇರೋದು, ನಾನು ಜೈಲಿಗೆ ಹೋಗೋಕ್ಕೂ ರೆಡಿ ಇದ್ದೀನಿ, ಆದರೆ ಅದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೆದ್ರೆ ಏನೇನಿದೆ ಅಂತ ಸಾಕ್ಷಿ ಕೊಡ್ತೀವಿ ಫಸ್ಟು. ನಾನು ಬುರುಡೆ ತಂದ್ಕೊಟ್ಟೆ, ಇನ್ನೊಬ್ರು ತಂದ್ಕೊಟ್ರು, ಈ ಕಥೆ ಎಲ್ಲ ಯಾಕೆ, ಎಲ್ಲದಕ್ಕೂ ನಾವು ಉತ್ತರ ಕೊಡ್ತೀವಿ ಅಂತ ಜಯಂತಿ ಹೇಳ್ತಿರೋದು. ಇನ್ನು ತಿಮರೋಡಿ ಮನೆ ತೋಟದಲ್ಲಿಯೇ, ಅವರ ತೋಟದಲ್ಲಿ ಆ ಬುರುಡೆಯನ್ನು ಹೊರಗಡೆ ತೆಗೆದಿದ್ದು ಅನ್ನೋ ಆರೋಪ ಎಲ್ಲ ಕೇಳಿ ಬರ್ತಿದೆ. ಅಲ್ಲಿಂದ ಮಣ್ಣು ತಗೊಂಡು ಬಂದಿದ್ದಾರಂತೆ SIT ಅವರು. ಈಗ ಈ ಬುರುಡೆಯಲ್ಲಿದ್ದ ಮಣ್ಣಿನ ಸ್ಯಾಂಪಲನ್ನು ಅವರ ಮನೆ, ತೋಟದ ಮನೆ ಸ್ಯಾಂಪಲ್ ಜೊತೆ ಮ್ಯಾಚ್ ಮಾಡೋದಕ್ಕೂ ಕೂಡ ಆಗ್ತಿದೆ. ತಲ್ವಾರು, ಮೊಬೈಲ್ಗಳನ್ನೆಲ್ಲ ವಶಕ್ಕೆ ಪಡೆದಿದ್ದಾರೆ. ಮೊಬೈಲು, ಸುಮಾರು ವೀಡಿಯೋಸು, ಹಾರ್ಡ್ ಡಿಸ್ಕು, ಬೇರೆ ಅಲ್ಲಿದ್ದಿದ್ದೆಲ್ಲ CCTV ಮತ್ತೊಂದು ಎಲ್ಲವನ್ನ ಪಡ್ಕೊಂಡಿದ್ದಾರೆ. ತಿಮರೋಡಿ ಅಥವಾ Girish Mattannanavar ಹೇಳ್ತಿರೋದು, ಫಸ್ಟ್ ಕರೀರಿ ನಮ್ಮನ್ನು, ಏನೇನಿದೆ ಎಲ್ಲ ಕೊಡ್ತೀವಿ, ಯಾರೂ ಕೇಳಿದವರು ಇಲ್ಲ ಇದುವರೆಗೆ ಅಂತ. ಸೊ ಸರ್ಕಾರ ಅಂತೂ ಈ ಕೇಸಲ್ಲಿ ಒಂದು ಹಂತಕ್ಕೆ, ನಿರ್ಣಾಯಕ ಹಂತಕ್ಕೆ ಬಂದಂಗೆ ಕಾಣಿಸ್ತಾ ಇದೆ. ಈ ಕಡೆ ಪ್ರತಿಪಕ್ಷದವರಂತೂ ಇನ್ನೂ ದೊಡ್ಡ ಹೋರಾಟ ಮಾಡೋದಕ್ಕೆ ಸಿಡಿದೇಳ್ತಾ ಇದ್ದಾರೆ. ಈ ಹೊತ್ತಲ್ಲಿ ಎಲ್ಲರೂ ಕೂಡ ಇವರ ವಿರುದ್ಧ ಮುಗಿಬಿದ್ದಿರುವಾಗ, ತಿಮರೋಡಿ, Girish Mattannanavar, ಜಯಂತಿ ಇವರ ವಿರುದ್ಧ ಮುಗಿಬಿದ್ದಿರುವಾಗ ಏನು ಮಾಡ್ತಾರೆ ಇವರು ನೋಡಬೇಕು. ಹೋರಾಟ ಮುಂದುವರಿಯತ್ತೆ ಅಂತ ಹೇಳಿಕೊಂಡು ಸಾಕ್ಷಿಯ ಬಾಂಬನ್ನು ಸಿಡಿಸಿದ್ದಾರೆ. ಈಗ ಯಾವಾಗ ರಿಲೀಸ್ ಆಗತ್ತೆ ಏನು ನೋಡ್ಬೇಕೀಗ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತರಿಸಿ. Thank you.